ಜೇವರ್ಗಿ ತಾಲೂಕಿನ ಎಸ್ಎನ್ ಹಿಪ್ಪರಗಾ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯ ಮತ್ತು ಕೋಲಿ ಸಮುದಾಯಗಳ ನಡುವೆ ಬಹುದಿನಗಳಿಂದ ಚರ್ಚೆಗೆ ಗ್ರಾಹವಾಗಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಜಾಗವನ್ನು ತೆರವುಗೊಳಿಸಿ ಮುಸ್ಲಿಂ ಸಮುದಾಯ ಈ ಜಾಗದ ವೃತ್ತ ತೆರವುಗೊಳಿಸುವಂತೆ ಅಶಾಂತಿ ಸೃಷ್ಟಿ ಮಾಡುತ್ತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಇಲ್ಲಿರುವ ಮೂರ್ತಿಯನ್ನು ತೆರವುಗೊಳಿಸುವುದಿಲ್ಲ ಎಂದು ಕೋಲಿ ಸಮಾಜ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಏ ಏನಾಗಲ್ಲ, ಇದು ಪಂಚಾಯತ್ ಎಲ್ಲಾರು ಕರ್ದು ಏ ಅಮ್ಮ, ಪಂಚಾಯತ್ ಕರ್ದು ಆಗ ಇದು ನೇರ ಹಾಕಿ ನೋಡ. ಅದಕ್ಕೆ ಅದಕ್ಕೆ
ಹೌದು, ಈ ಕುರಿತು ಮುಸ್ಲಿಂ ಸಮುದಾಯದ ಒತ್ತಾಯವಾಗಿದ್ದು, ಇದಕ್ಕೆ ಪ್ರತಿರೋಧ ವ್ಯಕ್ತಪಡಿಸಿದ ಕೋಲಿ ಸಮುದಾಯವು ನಾವು ಸುಮಾರು ದಿನಗಳಿಂದ ಅಂಬಿಗರ ಚೌಡಯ್ಯ ವೃತ್ತ ಇಲ್ಲಿಯೇ ಇರಿಸಿದ್ದು, ನಾವು ಯಾರಿಗೂ ತೊಂದರೆ ಉಂಟು ಮಾಡಿಲ್ಲ. ಸರ್ಕಾರಿ ಗೈರಾಣಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಾಣವಾದ ಎರಡು ಕೋಣೆಗಳ ಕಟ್ಟಡಗಳನ್ನು ಮೊದಲು ತನಿಖೆ ಮಾಡಿ ಅವುಗಳನ್ನು ತೆರವುಗೊಳಿಸಿ ಮಹಾಶರಣರ ವೃತ್ತ ತೆರವುಗಳಿಗೆ ಕೈಬಿಡಿ ಎಂದು ಕೋಲಿ ಸಮಾಜದ ಮುಖಂಡ ಶರಣು ಹಿಪ್ಪರಗಿ ದಂಡಾಧಿಕಾರಿಗಳ ಮುಂದೆ ಮನವಿ ಮಾಡಿದ್ದಾರೆ.
ಅಲ್ಲೇನಿರ್ತಕ್ಕಂಥ ಏನು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಇತ್ತು. ಅವಾಗೆಲ್ಲ ಏನದ ಇಲ್ಲಿ ಇದು ಇಡೀ ಟೋಟಲ್ ಎರಡುನೂರ ಮೂವತ್ತ್ನಾಲ್ಕು ಸರ್ವೆ ನಂಬರ್, ಇದು ಗೌರ್ಮೆಂಟ್ ಲ್ಯಾಂಡ್. ಇದು ಫಾರ್ ಎಂಜಾಯ್ಮೆಂಟ್, ಪಬ್ಲಿಕ್ ಎಂಜಾಯ್ಮೆಂಟ್ ಅಂತೇಳಿ ಇವತ್ತು ಸಾರ್ವಜನಿಕರಿಗಾಗಿ ಅಂತೇಳಿ ಈ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಮತ್ತು ಮುನ್ನೂರ ಹತ್ತೊಂಬತ್ತರಲ್ಲಿ ಇವೆರಡು ಸರ್ವೆ ನಂಬರ್ನಲ್ಲಿ ಈ ಹಿಪ್ಪರಗಿ ಗ್ರಾಮಸ್ಥರ ಸಲುವಾಗಿ ಒಂದು ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಆದೇಶ.
ತಾಲೂಕಿನ ಹಿಪ್ಪರಗ ಎಸ್ ಎನ್ ಗ್ರಾಮದಲ್ಲಿ ಸರ್ವೆ ನಂಬರ್ ಸರ್ಕಾರಿ ಗೈರಾಣಿ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಭಗವಾನ್ ಬಸಂತ ಭಗವಾನ್ ರಾವ್ ತಹಸೀಲ್ದಾರರು ಮೂವತ್ತು ನಲವತ್ತು ಕ್ಷೇತ್ರ ವಿಸ್ತೀರ್ಣದ ನಿವೇಶನ ಮಂಜೂರಾತಿ ನನಗೆ ಮೊಹಮ್ಮದ್ ಅಲಿ ಕನ್ನೂರಿಗೆ ಮಂಜೂರಾತಿ ಮಾಡ್ರು. ಆ ಮಂಜೂರಾತಿ ಮಾಡಿದ ಒಂದು ನಿವೇಶನದಲ್ಲಿ ಅವರು ತಂದು ಡೇಟ್ ಕ್ಯಾ नहीं बे वो नोटिस पहले।
ಹಿಪ್ಪರಗಾ ಎಸ್ ಎನ್ ಗ್ರಾಮದಲ್ಲಿ ಒಂದು ಎರಡು ಸಮುದಾಯಗಳ ಮಧ್ಯೆ ಏನೋ ಒಂದು ಅಲ್ಪ ಜಾಗದ ನಿಮಿತ್ತವಾಗಿ ಒಂದು ವಿಷಯ ವಿಕೋಪಕ್ಕೆ ಹೋಗ್ತಾ ಇತ್ತು ಸರ್. ಆ ಆ ವಿಷಯ ಇಟ್ಕೊಂಡು ತಾವು ಜೇವರ್ಗಿ ತಾಲೂಕು ದಂಡಾಧಿಕಾರಿಗಳಾಗಿ ಈ ಒಂದು ಎರಡು ಸಮುದಾಯಗಳ ಮಧ್ಯೆ ಯಾವ ತರ ನೀವು ಇದನ್ನ ಕ್ರಮ ತಗೊಂಡ್ರಿ, ಸಂಧಾನ ಮಾಡಿದ್ರಿ?
ಇಲ್ಲ, ಇದು ಮೊದಲೇ ಏನಂತಂದ್ರೆ ಜವರಿ ಇದು ಹಿಪ್ಪರಗಿ ಗ್ರಾಮ ಎರಡು ಸಮುದಾಯ ಯಾವುದೇ ಆ, ಜಾತ್ರೆಗಳು ಬರಲಿ ಏನೇ ಬಂದ್ರು ಕೂಡಿಗಿಡಿ ಮಾಡಂತ ಸಮುದಾಯನೇ ಅದು ಎರಡು. ಯಾವುದೇ ರೀತಿ ವಿಪತ್ತೇನು ಹೋಗಿರ್ಲಿಲ್ಲ. ಬಟ್ ಅದೇನಾಗಿದೆ ಅಂದ್ರೆ ಒಂದು ತೊಂಬತ್ತೈದು ತೊಂಬತ್ತಾರರದಾಗೆ ಇವರಿಗೂ ಕೂಡ ಒಂದು ಹಕ್ಕುಪತ್ರ ಕೊಡೋದು. ಇದು ಮೊದಲಿಂದ ತೊಂಬತ್ತ ಆ, ಮೂರು ತೊಂಬತ್ತು ನಾಲ್ಕರದಾಗೆ ಇದು ಏನಾಗಿತ್ತು ಅಂದ್ರೆ ಒಂದು ಬೋರ್ಡ್ ಇಟ್ಟಿದ್ರು ಅಂಬಿಗರ ಬೋರ್ಡು. ಅದಕ್ಕೂ ಕೂಡ ಎಲ್ಲರೂ ಅವ್ರವ್ರು ಎಲ್ಲರೂ ಸೇರಿನೇ ಜಯಂತಿಗಿಂತ ಆಚರಣೆ ಮಾಡ್ತಾಯಿದ್ರು. ಆ ಬೋರ್ಡು ಏನಾಗಿದೆ ಅಂದರೆ ಹಳೇದಾಗಿದೆ ಎಂಬ ಕಾರಣಕ್ಕಾಗಿ ಹೊಸ ಬೋರ್ಡ್ ಮಾಡಿದ್ರು.
ಒಂದು ವೇಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಅಪಮಾನ ಉಂಟಾದರೆ ನಾವು ಉಗ್ರವಾದ ಹೋರಾಟದ ಮುಖಾಂತರ ಪ್ರತಿಭಟನೆ ಮಾಡುತ್ತೇವೆ ಎಂದು ಆಗ್ರಹಿಸಿದರು. ಈ ಹಿನ್ನೆಲೆಯಲ್ಲಿ ಎರಡು ಸಮುದಾಯಗಳ ಮುಖಂಡರುಗಳಲ್ಲಿ ಒಮ್ಮತ ಮೂಡದ ಕಾರಣ ತಾಲೂಕು ದಂಡಾಧಿಕಾರಿಗಳು ಯಥಾಸ್ಥಿತಿ ಕಾಪಾಡುವಂತೆ ಸೂಚಿಸಿ ಮುಂದಿನ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡಿ ಯಾವುದೇ ರೀತಿ ಕೋಮುಗಲಭೆಗಳು ಉಂಟಾಗದಂತೆ, ಶಾಂತಿ ಉಲ್ಲಂಘನೆ ಮಾಡದಂತೆ ಮುಂದಿನ ಆದೇಶದವರೆಗೆ ಸೂಕ್ತ ಭದ್ರತೆ ಒದಗಿಸಲಾಗುವುದು ಎಂದು ತಿಳಿಸಿದರು. Lakshmana Pawar, nine live news, Kalaburagi.